ಏಕಂ ಸತ್ವಿಪ್ರ ಬಹುಧಾ ವದತ್. ಆದರೆ ಆ ಒಬ್ಬನೇ ಪರಮಾತ್ಮ ಅವನು ಬಹಳ ಸ್ಪೋರ್ಟಿವ್ ಇದ್ದಾನೆ, ಬಹಳ ಫ್ಲೆಕ್ಸಿಬಲ್ ಇದ್ದಾನೆ. ನಾನು ಈಗಿರೋ ರೂಪವೇ ಇಲ್ಲ ಈಗ ನನಗೆ, ನಾನು ನಿರ್ಗುಣ ನಿರಾಕಾರ. ಉಪನಿಷತ್ತುಗಳು ಸ್ಪಷ್ಟವಾಗಿ ಹೇಳುತ್ತೆ, ಪರಮಾತ್ಮ ನಿರ್ಗುಣ ನಿರಾಕಾರ. ಒಂದಿದೆ ಅಂತಂದಾಗಲೇ ಅದು ನಿರ್ಗುಣ ಆಗ್ಲೇಬೇಕು, ಒಂದಿದೆ ಅಂತಂದಾಗ ಅದು ನಿರಾಕಾರ ಆಗ್ಲೇಬೇಕು. ಸಾಕಾರ ಒಂದಿರೋಕೆ ಸಾಧ್ಯ ಇಲ್ಲ, ಸಗುಣ ಒಂದಿರೋಕೆ ಸಾಧ್ಯ ಇಲ್ಲ. ಸಗುಣಗಳು ಬಹಳ ಇರಲೇಬೇಕು, ಸಾಕಾರಗಳು ಬಹಳ ಇರಲೇಬೇಕು. ನಿರ್ಗುಣ ನಿರಾಕಾರ ಮಾತ್ರವೇ ಒಂದಿರಬಲ್ಲದು. ಅದು ಒಂದು ಅಂದಾಗ ಅದು ನಿರ್ಗುಣವೇ ನಿರಾಕಾರ. ಅದು ಇಷ್ಟೆಲ್ಲ ಯಾಕೆ? ನಮ್ಮ ಪರಮಾತ್ಮ ಬಹಳ ಫ್ಲೆಕ್ಸಿಬಲ್. ನಿನಗೆ ಯಾವ ರೂಪ ಇಷ್ಟ? ನನಗೆ ರೂಪವೇ ಇಷ್ಟ ಇಲ್ಲ, ಫೈನ್, ಹಾಗಾದರೆ ನನ್ನನ್ನ ನಾನು ಹೇಗಿದ್ದೀನೋ ಹಾಗೆ ಮಾಡು. ಆದರೆ ಅದು ಬಹಳ ಕಷ್ಟ, ಅದು ಕಷ್ಟ. 12ನೇ ಅಧ್ಯಾಯದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಆಕಾರವಿಲ್ಲದ ಗುಣವಿಲ್ಲದ ನನ್ನನ್ನ ಬಹಳ ಜನರು ಆರಾಧಿಸಲಾರರು. ಏಕೆಂದ್ರೆ ಇಂದ್ರಿಯಗಳಿಗೆ ಒಂದು ವರ್ಣರಂಜಿತವಾದ್ದು ಬೇಕು, ಯಾವಾಗಲೂ ಕಲರ್ಫುಲ್ ಇರಬೇಕು. ಆವಾಗ ಸಾಮಾನ್ಯರು ಅಟ್ರಾಕ್ಟ್ ಆಗ್ತಾರೆ. ಕಲರ್ಫುಲ್ ಇಲ್ಲ ಅಂದ್ರೆ ಅಟ್ರಾಕ್ಟ್ ಆಗಲ್ಲ. ಆದ್ದರಿಂದ ಕಲರ್ಫುಲ್ ಆಗಿ ಬರ್ತಾನೆ ಅವನು. ಅದರಲ್ಲೂ ಹೇಗೆ ಬರಬೇಕು? ನಿನ್ನಿಷ್ಟ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ. ಕೃಷ್ಣ ಗೀತೆಯಲ್ಲಿ ಹೇಳಿದ, ಯಾರು ನನ್ನನ್ನು ಯಾವ ರೀತಿಯಲ್ಲಿ ಆಸ್ವಾದಿಸಬೇಕು ಅಂತ ಇಷ್ಟಪಡ್ತಾರೆ ಆ ರೂಪದಲ್ಲಿಯೇ ಅವ್ರ ಮುಂದೆ ನಾನು ಹೋಗಿ ನಿಂತ್ಕೊಳ್ತೇನೆ. ಯೇ ಯಥಾ, ಯಾರು ಯಾವ ರೀತಿಯಲ್ಲಿ, ಮಾಂ ಪ್ರಪದ್ಯಂತೆ ನನ್ನನ್ನು ಆರಾಧಿಸುತ್ತಾರೆ, ತಾಂ ತಥೈವ ಆ ರೂಪದಲ್ಲೇ ಅವರ ಭಕ್ತಿಯನ್ನು ಜಾಸ್ತಿ ಮಾಡ್ತೇನೆ. ನನ್ನದು ಅಂತೇನೂ ಇಲ್ಲ, ನನ್ನ ಭಕ್ತರು ನನ್ನನ್ನು ಹೇಗಾದರೂ ಸಮೀಪಿಸಿ ಉದ್ಧಾರವಾಗಬೇಕು ಅನ್ನೋದೇ ನನ್ನ ಉದ್ದೇಶ. ಇಲ್ಲಿ ಕೃಷ್ಣ ಹೇಳಿದಾನೆ, ನಮ್ಮ ದೇವರು ಹೇಳಲಿಲ್ಲ, ನಮ್ಮ ದೇವರು ಕೃಷ್ಣ ಅಲ್ಲ ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತೀವಿ. ಇಂಥದ್ದೆಲ್ಲ ನಮ್ಗೆ ಯಾರು ಹೇಳ್ಕೊಡ್ಬೇಕಾಗೇ ಇಲ್ಲ. ಭಗವದ್ಗೀತೆಯನ್ನು ಹೇಳಿದ್ದು ಕೃಷ್ಣ ಅಲ್ಲ, ಭಗವಂತ ಹೇಳಿರೋದು. ಎಲ್ಲಾದರೂ ಒಂದ್ ಕಡೆ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಉವಾಚ ಅಂತ ನೀವು ನೋಡ್ತೀರಾ? ನೀವು ನೋಡೋದು ಭಗವಾನ್ ಉವಾಚ. ಯಾರು ಭಗವಾನ್? ಯಾರಾದರೂ ಕ್ರಿಶ್ಚಿಯನ್ನರಿಗೆ ಕ್ರಿಸ್ತನೇ ಭಗವಾನ್, ಬೌದ್ಧರಿಗೆ ಬುದ್ಧನೇ ಭಗವಾನ್, ಶೈವರಿಗೆ ಶಿವನೇ ಭಗವಾನ್, ವೈಷ್ಣವರಿಗೆ ವಿಷ್ಣುವೇ ಭಗವಾನ್, ಶಾಕ್ತರಿಗೆ ದೇವಿನೇ ಭಗವಾನ್, ಇನ್ನು ಏನೇನೋ 18 ಇದಾರಲ್ಲ, ಅವರವ್ರಿಗೆ ಅವರವರ ಆರಾಧ್ಯ ದೇವತೆ ಅದೇ ಭಗವಾನ್.
ನಾನು ಕೃಷ್ಣ ಅಂತ ಎಲ್ಲೂ ಭಗವದ್ಗೀತೆಯಲ್ಲಿ ಹೇಳಿಲ್ಲ ಅವನು. ವೃಷ್ಣಿ ವಂಶದಲ್ಲಿ ಯಾರು ಹುಟ್ಟಿದಾರೋ ಅವರಲ್ಲಿ ವಾಸುದೇವನಾಗಿದ್ದೇನೆ ಅಂತ ಹೇಳ್ತಾನೆ. ಹಾಗಾದ್ರೆ ಈಗ ಸದ್ಯಕ್ಕೆ ವಾಸುದೇವ ಅಲ್ಲ, ಬೇರೆ. ಎಸ್, ವೃಷ್ಣೀನಾಂ ವಾಸುದೇವೋಸ್ಮಿ. ಹೋಗ್ಲಿ ವಿಷ್ಣುನ ಅವನು, ಅದು ಅಲ್ಲ. ದ್ವಾದಶ ಆದಿತ್ಯರಲ್ಲಿ ವಿಷ್ಣುವಾಗಿದ್ದೇನೆ. ಹೋಗ್ಲಿ ಶಿವ ಆಗಿದ್ದಾನ ಅವನು, ಅದು ಅಲ್ಲ. ಹಾಗಾದರೆ ಹೇಳಿ, ಏಕಾದಶ ರುದ್ರರಲ್ಲಿ ನಾನು ಶಂಕರನಾಗಿದ್ದೇನೆ, ಪಾಂಡವರಲ್ಲಿ ಅರ್ಜುನನಾಗಿದ್ದೇನೆ, ಧನುರ್ಧಾರಿಗಳಲ್ಲಿ ರಾಮನಾಗಿದ್ದೇನೆ. ಹೀಗೆ ಹೇಳ್ತಾ ಹೋಗ್ತಾನೆ. ನಾನು ಯಾರು ಅಂತ ಅಂದ್ರು ಭಗವದ್ಗೀತೆಯ ಭಗವಾನ್ ಹೇಳ್ತಾ ಹೋಗ್ತಾನೆ. ಅರ್ಥಾತ್ ವಾಪಸ್ ಬರೋಣ ನಮ್ಮ ವಿಷಯಕ್ಕೆ. ಆ ಪರಮಾತ್ಮ ನಮಗೆ ಬೇಕೆಂಬ ರೀತಿಯಲ್ಲಿ ಬರ್ತಾನೆ. ಅದೇ ಕೊಂಡಿ, ಅವನ ಒಂದು ನಾಮವೇ ಒಂದು ಕೊಂಡಿ. ಪ್ರತಿನಿತ್ಯ ನಾಮ ಜಪ ಮಾಡು. ಎಷ್ಟು ಜಪ ಮಾಡ್ತೀಯೋ ಅಷ್ಟು ಕೊಂಡಿಗಳನ್ನು ನೀನು ಎಳೆದೆ. ಎಲ್ಲಿವರೆಗೆ ಎಳಿಬೇಕು? ಕೈಗೆ ಪೆಟ್ಟಿಗೆ ಸಿಗುವವರೆಗೆ ಎಳಿಬೇಕು. ಆದರೆ ನೆನ್ಪಿಟ್ಕೊಳ್ಳಿ, ಕೇವಲ ಜಪ ಮಾತ್ರವೇ ಅಲ್ಲ. ಕೊಂಡಿ ಎಳೆಯೋದು ಅಂದ್ರೆ ಜಪ ಮಾತ್ರವೇ ಅಲ್ಲ. ಭಗವಂತ ಏನೇನು ಹೇಳಿದಾನೆ ಭಕ್ತರಿಗೆ, ಹಾಗೆ ಮಾಡು ಹೀಗೆ ಮಾಡು, ಅದೆಲ್ಲ ಕೊಂಡಿ ಎಳೆಯೋ ಕೆಲಸವೇ. ಒಂದು ಕಡೆ ಒಬ್ಬರು ಪಂಡಿತರು ಓದಿದ್ರು, ಒಂದು ಕಡೆ ಏನ್ ಹೇಳಿದ, ಭಗವದ್ಗೀತೆ ಓದಿದ್ರು. ಗೀತೆಯಲ್ಲಿ ಏನ್ ಹೇಳ್ತಾರೆ ಕೃಷ್ಣ ಭಕ್ತರವರು, ಗೀತೆಯಲ್ಲಿ ಏನ್ ಹೇಳಿದಾನೆ ಕೃಷ್ಣ ಅಂದ್ರೆ, ನನಗೆ ನೂರಾರು ರೀತಿಯ ಭಕ್ತರಿದ್ದಾರೆ, ಆದ್ರೆ ಈ ಭಗವದ್ಗೀತಾ ಪ್ರಚಾರ ಯಾರು ಮಾಡ್ತಾರೆ, ಗೀತೆ ಪ್ರಚಾರ ಯಾರು ಮಾಡ್ತಾರೆ, ಅವರು ನನ್ನ ಭಕ್ತರಲ್ಲಿ ಪರಮ ಭಕ್ತರು. ಅವರನ್ನು ಕಂಡ್ರೆ ನನಗೆ ಬಹಳ ಇಷ್ಟ, ನನ್ನ ತತ್ವ ಪ್ರಚಾರ ಮಾಡಬೇಕು ಅಂತ ಹೇಳಿದಾನೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾನೆ. 18ನೇ ಅಧ್ಯಾಯದ ಕೊನೆಗೆ ಹೇಳ್ತಾ ಬರ್ತಾನೆ, ಈ ಗೀತೆಯನ್ನು ಹೇಳಿದೆ ನಾನು ಅರ್ಜುನ, ಸಾಮಾನ್ಯವಾದ ತತ್ವಗಳಲ್ಲ ಇದು. ಪ್ರಪಂಚದಾದ್ಯಂತ ಬೇರೆ ಬೇರೆ ಜನ ಗೀತೆಯನ್ನ ಹೇಗೆ ಮೆಚ್ಚಿಕೊಂಡಿದ್ದಾರೆ ಅನ್ನೋದು ಅದೇ ಒಂದು ಉಪನ್ಯಾಸ ಮಾಡಬಹುದು. ಅಮೆರಿಕ ದೇಶದ ಚರಿತ್ರೆಯನ್ನು, ಸಂಸ್ಕೃತಿಯನ್ನು ಕಟ್ಟಿದ ಮೂರು ಜನ, ಒಬ್ಬ ವಾಲ್ಡೋ ಎಮರ್ಸನ್, ಇನ್ನೊಬ್ಬ ಹೆನ್ರಿ ಡೇವಿಡ್ ಥೋರೋ, ಇನ್ನೊಬ್ಬ ವಾಲ್ಟ್ ವಿಟ್ಮನ್. ಈ ಮೂರು ಜನ ಅಮೆರಿಕ ದೇಶಕ್ಕೆ ಸಂಸ್ಕೃತಿಯನ್ನು ಕಟ್ಟಿಕೊಟ್ಟಿದ್ದು. ಅವರಲ್ಲಿ ಸೀನಿಯರ್ ಮೋಸ್ಟ್ ಮತ್ತು ಒಂದು ರೀತಿ ಗುರುಸ್ಥಾನದಲ್ಲಿದ್ದವನು ವಾಲ್ಡೋ ಎಮರ್ಸನ್. ಈ ಎಮರ್ಸನ್ ಬಹಳ ದೊಡ್ಡ ವಿದ್ವಾಂಸ, ಇಂಗ್ಲೆಂಡಿಗೆ ಬಂದ. ಅಲ್ಲಿ ಥಾಮಸ್ ಕಾರ್ಲೈಲ್ ಅನ್ನುವ ಬಹಳ ದೊಡ್ಡ ವಿದ್ವಾಂಸ ಅವರ ಜೊತೆ ಸಮಯ ಕಳಿಬೇಕು ಅಂತ ಇಂಗ್ಲೆಂಡಿಗೆ ಬಂದ. ವಾಪಸ್ ಅಮೆರಿಕಕ್ಕೆ ಹೋಗುವಾಗ ಕಾರ್ಲೈಲ್ ಒಂದು ಪುಟ್ಟ ಪುಸ್ತಕ ಅವನ ಜೇಬಿನಲ್ಲಿಟ್ಟ. This is Bhagavad Gita, it has helped me a lot, it may help you also, please read it ಅಂತ ಹೇಳಿ ಜೇಬಿನಲ್ಲಿ ಇಟ್ಟ. ಎಮರ್ಸನ್ ಹೋಗಿ ನೋಡ್ತಾನೆ, ಏನೇ ಅದಾದ ಅದನ್ನು ನೋಡಿ ಅದರಿಂದ ಸಾಕಷ್ಟು ಪ್ರಭಾವಿತನಾಗಿ ಆಮೇಲೆ ವೇದಗಳ ಅಧ್ಯಯನ ಮಾಡಿದರು, ಏನೆಲ್ಲ ಅಧ್ಯಯನ ಮಾಡಿದರು. ಆಮೇಲೆ ಅವನು ಹೇಳ್ದ, ನಾನು ಒಂದು ರೀತಿಯಲ್ಲಿ ಭಾರತೀಯ ಋಷಿಯೇ ಆಗಿಬಿಟ್ಟಿದ್ದೇನೆ, ಈಗ ಪ್ರಕೃತಿ ನನ್ನನ್ನ ಭಾರತದ ಋಷಿ ಮಾಡಿಬಿಟ್ಟಿದೆ. ಅವನ ಜೊತೆಯಲ್ಲಿದ್ದ ಹೆನ್ರಿ ಡೇವಿಡ್ ಥೋರೋ, ಅವನ ವಯಸ್ಸಿನಲ್ಲಿ ಸಣ್ಣವನು, ಆದರೂ ಎಲ್ಲ ಬಿಟ್ಟು, ಅಮೆರಿಕ ಬಿಟ್ಟು ಸೇಂಟ್ ಲಾರೆನ್ಸ್ ನದಿ ತೀರದಲ್ಲಿ ಒಂದು ಕುಟೀರ ಕಟ್ಕೊಂಡು ಅಲ್ಲಿ ಜಪಧ್ಯಾನಗಳಲ್ಲಿ ಜೀವನ ಕಳೆದು ಬಿಟ್ಟ. ಇನ್ನೊಬ್ಬ ವಾಲ್ಟ್ ವಿಟ್ಮನ್ ಗಾಢ ಧ್ಯಾನದಲ್ಲಿ ಕುಳಿತುಕೊಂಡು ಬಹುಶಃ ಅವನಿಗೆ ಬ್ರಹ್ಮಜ್ಞಾನ ಬಂತು ಅಂತ ಕಾಣುತ್ತೆ. ವಿವೇಕಾನಂದ ಹೇಳ್ತಾರೆ, ಅವನು ಬರೆದಿರೋ ಒಂದು ಕೃತಿಯನ್ನು ಓದಿ ಒಬ್ಬ ಬ್ರಹ್ಮಜ್ಞಾನಿಯಾಗ್ಲಿಲ್ಲ ಅಂದ್ರೆ ಹೀಗೆಲ್ಲ ಬರೆಯೋಕ್ಕಾಗಲ್ಲ. The blades of gross ಅಂತ ಬರುತ್ತೆ, ವಾಲ್ಟ್ ವಿಟ್ಮನ್ ಬರೆದಿರ್ತಕ್ಕಂಥದ್ದು. ಅದನ್ನು ನೋಡಿದ್ರೆ ಬ್ರಹ್ಮನ ವರ್ಣನೆ ಅದರಲ್ಲಿ. ಬ್ರಹ್ಮ ಅಂದ್ರೆ ತ್ರಿಮೂರ್ತಿಗಳ ಬರೋ ಬ್ರಹ್ಮ ಅಲ್ಲ, ವೇದಾಂತದ ಬ್ರಹ್ಮ. ಇಷ್ಟು ಪರಿಣಾಮ ಆ ಗೀತೆ ಇವ್ರ ಮೇಲೆ ಬೀರ್ತು. ಈ ಪಂಡಿತರು ಆ ಗೀತೆಯನ್ನು ನೋಡಿದ್ರು, ನನ್ನ ಎಲ್ಲಾ ಭಕ್ತರಲ್ಲೂ ಭಗವದ್ಗೀತಾ ಪ್ರಚಾರವನ್ನು ಮಾಡುವನೇ ಶ್ರೇಷ್ಠ ಪಂಡಿತ. ಓದಿದ್ರು, ಓಹೋ, ಹಾಗಾದ್ರೆ ನನಗೆ ಹೇಗಿದ್ರು ಭಗವದ್ಗೀತೆ ಅಧ್ಯಯನ ಮಾಡಿದ್ದೀನಿ, ಚೆನ್ನಾಗಿ ಅಧ್ಯಯನ ಮಾಡಿದ್ದೀನಿ, ಪರಮಾತ್ಮ ಕೂಡ ಹೀಗೆ ಹೇಳಿದ್ದಾನೆ, ಅವನೇ ನನ್ನ ಭಕ್ತರಲ್ಲಿ ಶ್ರೇಷ್ಠ ಭಕ್ತ ಅಂತ. ಪ್ರಚಾರ ಮಾಡೋಣ, ನಾನಾದರೂ ತಿಳ್ಕೊಂಡಿರೋದು ನಾಲ್ಕು ಜನರು ಹೇಳೋಕೆ ನನಗೇನು ಕಷ್ಟ ಅಂತ ಒಂದು ಪ್ರಚಾರ ಮಾಡ್ದ. ಏನ್ ಪ್ರಚಾರ? ಯಾರ್ಯಾರಿಗೆ ಭಗವದ್ಗೀತೆ ಕಲಿಬೇಕು ಅಂತಿದೆಯೋ ಅವರೆಲ್ಲ ಬಂದು ನನ್ನ ಹತ್ರ 1 ವರ್ಷ ಅಥವಾ 2 ವರ್ಷ ನಮ್ಮ ಗುರುಕುಲದಲ್ಲಿ ಇರಬಹುದು, ಊಟ ವಸ್ತುಗಳನ್ನೆಲ್ಲ ನಾನೇ ಕೊಡ್ತೀನಿ, ಅದನ್ನೇನು ಯೋಚನೆ ಮಾಡಬೇಡಿ, ಬಂದು ಕಲ್ತ್ಕೊಂಡು ಹೋದ್ರೆ ಸಾಕು, ಆಮೇಲೆ ನೀವು ಎಲ್ಲ ಕಡೆ ಪ್ರಚಾರ ಮಾಡಿ ಚೆನ್ನಾಗಿ ಕಲ್ತು, ಹೀಗೆಲ್ಲ ಒಂದು ಪ್ರಚಾರ ಮಾಡ್ದ. ಊಟ ತಿಂಡಿಗೆ ಹೇಗೆ ಮಾಡ್ತಾನೆ ಇವನು ಬಡವ, ಹೇಗೆ ಮಾಡ್ತಾನೆ? ಅದೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ, ಯಾರು ನಿರಂತರ ನನ್ನನ್ನ ಯಾವಾಗಲೂ ನೆನೆಸ್ತಾ ಇರ್ತಾರೋ ಅವರ ಯೋಗಕ್ಷೇಮ ನನ್ನದೇ, ಯಾವಾಗಲೂ ನನ್ನಲ್ಲಿ ಅವರ ಮನಸ್ಸಿಟ್ಟಿರ್ಬೇಕು. ಮತ್ತೆ ನನ್ನ ಭಕ್ತರಲ್ಲಿ ಮಹಾಭಕ್ತ ಭಗವದ್ಗೀತೆಯನ್ನು ಪ್ರಚಾರ ಮಾಡುವನು ಅಂತಂದ್ರೆ ನನ್ನ ಕಡೆ ಗಮನ ಕೊಟ್ಟೆ ಕೊಡ್ತಾನೆ ಕೃಷ್ಣ, ಊಟ ತಿಂಡಿಗಳ ವ್ಯವಸ್ಥೆ ಮಾಡೇ ಮಾಡ್ತಾನೆ. ಬಂದರು ಒಂದು 50 ಜನ ಶಿಷ್ಯರು ಬಂದರು. ಪ್ರತಿನಿತ್ಯವೂ ಹೇಗೋ ಊಟ ತಿಂಡಿಗಳು ನಡೀತಾನೇ ಇದೆ, ಭಗವದ್ಗೀತೆ ಪಾಠ ನಡೀತಾನೇ ಇದೆ, ಸುಸೂತ್ರವಾಗಿ ನಡ್ಕೊಂಡೇ. ಇದು ನಡೆದ ಘಟನೆ, ಕರ್ನಾಟಕದಲ್ಲಿ ನಡೆದ ಘಟನೆ ಹೇಳ್ತಾ ಇದೆ, ನಡ್ಕೊಂಡೇ ಹೋಗ್ತಾ ಇದೆ. ಒಂದ್ಸಲ ಒಂದಿನ ಅವ್ರ ಹೆಂಡತಿ ಬಂದು ಹೇಳಿದ್ಲು, ನೋಡ್ರಿ ಇವತ್ತು ಅಡಿಗೆಗೆ ಅಕ್ಕಿ ಇಲ್ಲ, ಇವತ್ತು ಅನ್ನ ಮಾಡೋದಕ್ಕೆ ಅಕ್ಕಿ ಇಲ್ಲ.
ಅಕ್ಕಿ ಮುಗಿದೋಗಿದೆ. ಅರೆ, ಏನಿದ್ರ ಅರ್ಥ? ಕೃಷ್ಣ ಯಾವಾಗಲೂ ನನ್ನಲ್ಲಿ ಯಾರು ಮನಸ್ಸಿಟ್ಟು ನನ್ನ ಭಾವನೆಯಲ್ಲೇ ತೊಡಗಿಸಿಕೊಂಡಿರ್ತಾರೋ ಅವರ ಯೋಗಕ್ಷೇಮಂ ವಹಾಮ್ಯಹಂ, ಅವರ ಯೋಗಕ್ಷೇಮ ನಾನು ನೋಡ್ಕೊಳ್ತೀನಿ ಅಂತ ನೀನು ಹೇಳಿದವನಲ್ವಾ? ಹಾಗಾದ್ರೆ ಈ ವಾಕ್ಯ ನೀನು ಹೇಳಿದ್ದಲ್ವಾ? ಬೇರೆ ಯಾರಾದರೂ ಬರೆದಿರಬಹುದಾ? ನೋಡೋಣ, ಆಯ್ತು, ಯಾರು ವ್ಯವಸ್ಥೆ ಮಾಡ್ತೀನಿ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ಪಾಠ ಮಾಡೋದಕ್ಕೆ ಅಂತ ಹೋದ್ರು. ಹೋಗೋಕ್ ಮುಂಚೆ ಒಂದು ಪೆನ್ ತಗೊಂಡು ಯಾರು ನಿರಂತರ ನನ್ನ ಭಾವದಲ್ಲೇ ಇರ್ತಾರೋ ಅವರನ್ನು ನಾನು ಯಾವಾಗಲೂ ನೋಡ್ಕೊಳ್ತೇನೆ ಅನ್ನುವಂಥ ಒಂದು ವಾಕ್ಯ ಇತ್ತಲ್ಲ ಅಲ್ಲಿ, ಅದಕ್ಕೆ ಕಾಟ್ ಹೊಡೆದ್ರು. ಇದು ಕೃಷ್ಣ ಹೇಳಿದ್ದಲ್ಲ, ಹಾಗಿದ್ರೆ ಇವತ್ತು ಅಕ್ಕಿ ಯಾಕೆ ಬರದೆ ಹೋಯ್ತು ನನಗೆ? ಕಾಟ್ ಹೊಡೆದ್ರು. ಪಾಠಕ್ಕೆ ಹೋದ್ರು. ಒಂದು ಅರ್ಧ ಗಂಟೆ ಆಗಿಲ್ಲ ಹೋಗಿ, ಈ ಮೇಷ್ಟ್ರ ಹೆಂಡತಿ ಅಡಿಗೆ ಮನೆ ಒಳಗಡೆ ನೀರು ಕಾಯಿಸೋದು, ಅನ್ನ ಮಾಡೋದಕ್ಕೆ ಸಾಂಬಾರು ಮಾಡೋದಕ್ಕೆ ನೀರು ಕಾಯಿಸ್ಬೇಕಲ್ಲ, ಕಾಯಿಸೋದು ಮಾಡ್ತಾ ಇದ್ದಾಳೆ. ಹೊರಗಡೆಯಿಂದ ಒಬ್ಬ ಬಂದ, ಅಮ್ಮ ಅಕ್ಕಿ ಮೂಟೆ ಎಲ್ಲಿ ಇಡ್ಲಿ ಕೂಗ್ದ, ಅಮ್ಮ ಅಕ್ಕಿ ಮೂಟೆ ಎಲ್ಲಿ ಇಡ್ಲಿ? ಓ, ಯಜಮಾನ್ರ ಅಕ್ಕಿ ಕಳಿಸಿದ್ರು. ಖುಷಿಯಾಗಿ ಹೊರಗೆ ಬಂದ್ಲು. ಅಲ್ಲಿಡಪ್ಪ, ಇಟ್ಟ ಅವನು. ಇಟ್ಟು ಅಮ್ಮ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗುವಾಗ ಅವನ ಬಾಯಿಂದ ರಕ್ತ ಸುರಿತಾ ಇದೆ. ಆಶ್ಚರ್ಯ ಇವಳಿಗೆ, ಯಾಕಪ್ಪ ಏನಾಯ್ತು? ಅಮ್ಮ, ನಾನು ಅಕ್ಕಿ ತರೋ ಸ್ವಲ್ಪ ಲೇಟ್ ಆಯ್ತು, ನಿಮ್ಮ ಯಜಮಾನ್ರು ನನ್ನ ನಾಲ್ಗೆ ಕತ್ತರಿಸ್ಬಿಟ್ರು. ಕಣ್ಣಲ್ಲಿ ನೀರು ಬಂತು, ಒರೆಸ್ಕೊಂಡ್ಲು. ಒಳಗಡೆ ಹೋದ್ಲು, ಅಡುಗೆ ಮಾಡಿದ್ಲು. ಅಕ್ಕಿ ಬಂತಲ್ಲ, ಬಹುಶಃ ಬೇಳೆಗೇನು ಪ್ರಾಬ್ಲಮ್ ಇರಲಿಲ್ಲ ಅನ್ಸುತ್ತೆ, ಬೇಳೆಗೂ ಮತ್ತೊಂದು ಎಲ್ಲ ಬೇರೆ ಪ್ರಾಬ್ಲಮ್ ಇರಲಿಲ್ಲ, ಅಕ್ಕಿ ಒಂದೇ ಪ್ರಾಬ್ಲಮ್. ಅಡುಗೆ ಮಾಡಿದ್ಲು. ಮಧ್ಯಾಹ್ನ ಆ ಗುರುಗಳು ಪಂಡಿತರು ಶಿಷ್ಯರನ್ನೆಲ್ಲ ಕರ್ಕೊಂಡು ಬಂದರು. ಬರೋ ವೇಳೆಗೆ ಫಸ್ಟ್ ಕ್ಲಾಸ್ ಆಗಿ ಎಲೆ ಇದೆ, ಲೋಟದಲ್ಲಿ ನೀರಿದೆ, ಮಣೆ ಹಾಕಿದ್ದಾರೆ. ಆಶ್ಚರ್ಯ ಆಯ್ತು ಅವ್ರಿಗೆ, ಅರೆ ಹಾಗಾದ್ರೆ ಅಡಿಗೆ ಆಗ್ಬಿಟ್ಟಿದೆ, ಇಲ್ಲಾಂದ್ರೆ ಇದನ್ನೆಲ್ಲ ಯಾಕೆ ಮಾಡ್ತಾಳೆ ನನ್ನ ಹೆಂಡತಿ? ಅಡಿಗೆ ಮನೆಗೆ ಬಂದು ನೋಡ್ತಾರೆ, ಮಲ್ಲಿಗೆ ಹೂವಿನಂತ ಅನ್ನ. ಬೇರೆ ದಿನಗಳಿಗಿಂತಲೂ ಇವತ್ತು ಅನ್ನ ಇನ್ನೂ ಚೆನ್ನಾಗಾಗಿದೆ, ಮಲ್ಲಿಗೆ ಹೂ.
ಹ್ಯಾಕ್ ಬಂತು ಅಕ್ಕಿ ಅಂತ ಕೇಳಿದ್ರು. ಏನ್ರಿ ನೀವೇ ಕಳಿಸಿದೀರಿ, ಹ್ಯಾಕ್ ಬಂತು ಅಕ್ಕಿ ಅಂತ ಕೇಳ್ತೀರಿ? ಅದು ಸರಿ, ಪಾಪ ಅವನು ಅಂಗಡಿಯವನು ಅಕ್ಕಿ ತರೋ ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಅವನ್ ನಾಲ್ಗೆ ಕತ್ತರಿಸಿದ್ದೀರಲ್ಲ, ಏನಾಯ್ತು ನಿಮ್ಗೆ? ನೀವು ಯಾವತ್ತೂ ಹಾಗೆ ಮಾಡಿದವರಲ್ಲ, ಯಾಕೆ ಹೀಗೆ ಮಾಡಿದ್ರಿ? ಗುರುಗಳು ಅವಾಕ್ಕಾದ್ರು. ಅಂಗಡಿಯವನು ನಾಲಿಗೆ ಕತ್ತರಿಸಿದ್ದು, ಏನ್ ಮಾತಾಡ್ತಿದೀಯ ನೀನು? ನಾನು ಯಾರ ಕೈಲೂ ಅಕ್ಕಿ ಕಳಿಸೇ ಇಲ್ಲ, ನನಗೆ ಗೊತ್ತೇ ಇಲ್ಲ. ಹೇಗಿದ್ದ ಅವನು? ಹೇಳಿದ್ರು, ಹೀಗಿದ್ದ. ಗುರುಗಳು ಅಂದ್ಕೊಂಡ್ರು, ಓಹೋ, ಬಂದವನು ಕೃಷ್ಣ, ಅಕ್ಕಿ ತಂದವನು ಕೃಷ್ಣ. ಯಾವಾಗ ನಾನು ಆ ಪೆನ್ ತಗೊಂಡು ಕಾಟ್ ಹೊಡೆದಲ್ಲ, ಅದು ಅವನಿಗೆ ನಾಲಿಗೆ ಕತ್ತರಿಸಿದಂತಾಯಿತು. ಗೊತ್ತಾಯ್ತು ಗುರು, ಜ್ಞಾನಿಗಳಲ್ವ ಅವರು. ಕಣ್ಣೀರು ಹಾಕಿದ್ರು, ಕಣ್ಣೀರು ಹಾಕಿದ್ರು. ಹೇಳಿದ್ರು ಅವ್ರ ಹೆಂಡತಿಗೆ, ನೋಡು ಭಗವಂತನೇ ಬಂದಿದ್ದಾನೆ, ಅವನನ್ನು ನೋಡಿದವಳು ನೀನೇ ಧನ್ಯ, ನಾನು ಮಾಡಬಾರ್ದಾಗಿತ್ತು ಆ ಕೆಲಸ. ಹೋದ್ರು, ಬಹುಶಃ ಕೃಷ್ಣಂದು ವಿಗ್ರಹ ಇತ್ತು, ಫೋಟೋ ಇತ್ತು, ಅದನ್ನ ಪರಪಾದಕ್ಕೆ ನಮಸ್ಕಾರ ಮಾಡಿರ್ತಾರೆ, ಸ್ವಲ್ಪ ಕಣ್ಣೀರು ಬಂದಿರುತ್ತೆ, ಇದೆಲ್ಲ ನಡೆದಿದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನಾವು ತಿಳ್ಕೊಳ್ಬೇಕಾದ ಏನು, ಹೀಗೆ ಪರಮ ಭಕ್ತರ ಜೀವನದಲ್ಲಿ ಪರಮಾತ್ಮನ ಮಾತುಗಳನ್ನು, ಇವನೇ ಗುರು. ಈಗೇನು ಈ ಮನುಷ್ಯ, ಈ ಪಂಡಿತ, ಇವನೇನು ಭಗವದ್ಗೀತೆ ಹೇಳ್ಕೊಡೋದಕ್ಕೆ ಇಂಥವರು ಗುರುಗಳು. ಎಂಥವರು ಗುರುಗಳು? ಇವರಿಗೆ ಶಾಸ್ತ್ರವಾಕ್ಯದಲ್ಲಿ ಶ್ರದ್ಧೆ ಇದೆ.